ಕೀರ್ತನೆ 15. ಶ್ರೀ ಸಾನ್ನಿಧ್ಯಕ್ಕೆ ಅರ್ಹನಾರು? ಯೋಗ್ಯನಾರು ಪ್ರಭು ನಿನ್ನ ಗುಡಾರದಲ್ಲಿ ಬೀಡಾರಮಾಡಲು? ಅರ್ಹನಾರು ನಿನ್ನ ಪವಿತ್ರ ಶಿಖರದಲ್ಲಿ ವಾಸವಾಗಿರಲು? ಅಂಥವನಿರಬೇಕು ನಿರ್ದೋಷಿ, ಸನ್ಮಾರ್ಗಿ, ಸತ್ಯವ ನುಡಿಯಬೇಕು ಹೃತ್ಪೂರ್ವಕವಾಗಿ. ಚಾಡಿಯನ್ನು ಹೇಳನು, ಕೇಡನ್ನು ಮಾಡನ್ಯರಿಗೆ, ಗುರಿಮಾಡನವನು ನೆರೆಹೊರೆಯವರನ್ನು ನಿಂದೆಗೆ. ಭ್ರಷ್ಟರನ್ನು ಧಿಕ್ಕರಿಸುವನು, ಭಕ್ತರನ್ನು ಗೌರವಿಸುವನು, ನಷ್ಟವಾದರೂ ಕೊಟ್ಟ ಮಾತನ್ನು ತಪ್ಪನವನು. ಕೊಡನವನು ಕಡವನು, ಬಯಸನವನು ಬಡ್ಡಿಯನ್ನು. ಎಡವರ ಕೇಡಿಗೆ ಪಡೆಯನು ಲಂಚವನ್ನು, ಕದಲನೆಂದಿಗೂ ಈ ಪರಿ ನಡೆವವನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.